ಶುಭೋದಯ ಮಕ್ಕಳೇ. ಪಾಠ ಎರಡು, ಗಂಧರ್ವಸೇನ. ಗಂಧರ್ವಸೇನ ಯಾರು ಅನ್ನೋದು ನಾವು ಈ ಪಾಠದ ಮುಖಾಂತರ ತಿಳ್ಕೊಳ್ಳೋಣ. ಸಮಿತಿ ರಚನೆ ಅಂದರೆ ಪಠ್ಯಪುಸ್ತಕ ಸಮಿತಿಯವರು ಈ ಈ ಪಾಠನ ಇಟ್ಟಿದ್ದಾರೆ. ಪ್ರವೇಶ. ಎಷ್ಟೋ ಸಂದರ್ಭಗಳಲ್ಲಿ ನಾವು ಮಾತನಾಡುವ ಶೈಲಿ, ದೇಹದ ಹಾವಭಾವಗಳು ನಿಜವಾಗಿ ನೀಡಬೇಕಾದ ಅರ್ಥಕ್ಕಿಂತ ಭಿನ್ನವಾದ ಅರ್ಥವನ್ನು ಕೊಡುವುದಿದೆ. ಕೆಲವೊಂದು ಸಲ ನಾವು ಮಾತಾಡಬೇಕಾದ್ರೆ ನಾವೇನೋ ಮಾತಾಡ್ತಾ ಇರ್ತೀವಿ, ಆದರೆ ಅದರ ಅರ್ಥ ಬರಂಗೆ ನಾವು ದೇಹದ ಹಾವಭಾವಗಳನ್ನು ಮಾಡ್ತಾ ಇರೋದಿಲ್ಲ. ನಾವೊಂದು ಹೇಳಿದ್ರೆ ಅದು ಇನ್ನೊಬ್ಬರಿಗೆ ಇನ್ನೊಂದು ಥರ ಅರ್ಥ ಆಗಿರುತ್ತೆ. ಆ ಥರ ಸಂದರ್ಭಗಳು ಇರುತ್ತೆ ಒಂದೊಂದು ಸಲ. ಮಾತಿನ ಹಿನ್ನೆಲೆಯಲ್ಲಿರುವ ನಿಜವಾದ ಅರ್ಥವನ್ನು ಗ್ರಹಿಸಬೇಕಾದರೆ ಆ ಮಾತಿನ ಅಭಿವ್ಯಕ್ತಿಯಲ್ಲಿ ಸ್ಪಷ್ಟತೆ ಇರಬೇಕು. ನಾವೇನು ಮಾತಾಡ್ತಾ ಇದ್ದೀವಿ ಅಂತ ಇನ್ನೊಬ್ಬರಿಗೆ ಗೊತ್ತಾಗಬೇಕು ಅಂದರೆ ನಮ್ಮ ಮಾತಿನಲ್ಲಿ ಸ್ಪಷ್ಟತೆ ಇರಬೇಕು. ಆವಾಗ ಮಾತ್ರ ಎಲ್ಲರಿಗೂ ನಾವೇನು ಮಾತಾಡ್ತೇವೋ ಅದನ್ನು ಸುಲಭವಾಗಿ ಸರಳವಾಗಿ ಅರ್ಥ ಆಗುತ್ತೆ. ಹಾಗಾದಾಗ ಮಾತ್ರವೇ ಭಾಷೆಯು ಸರಿಯಾದ ರೀತಿಯಲ್ಲಿ ಸಂವಹನಗೊಳ್ಳುವುದು. ಸಂವಹನ ಅಂದರೆ ಒಬ್ಬರಿಂದ ಒಬ್ಬರಿಗೆ ಹೋಗೋದು, ಯಾವುದೇ ಆಗಲಿ ವಾರ್ತೆಗಳಾಗ್ಬೋದು ಅಥವಾ ಏನು ವಿಷಯನ ನಾವು ತರ್ತೀವೋ ಆ ವಿಷಯ ಅವರಿಗೆ ಮನದಟ್ಟಾಗೋದು ಸರಿಯಾದ ರೀತಿಯಲ್ಲಿ ಸ್ಪಷ್ಟವಾಗಿ ಮಾತಾಡಿದಾಗ ಮಾತ್ರ. ಇದೊಂದು ಜಾನಪದ ಮೂಲದಿಂದ ಆರಿಸಿಕೊಂಡ ರಚಿಸಲಾದ ಕತೆ. ಇದು ಒಂದು ಜಾನಪದ ಕತೆ. ಜಾನಪದ ಅಂದರೆ ಒಬ್ಬರ ಬಾಯಿಂದ ಒಬ್ರಿಗೆ ಹೋಗಿರುತ್ತೆ ವಿನಃ ಯಾರು ಇದನ್ನು ಬರೆದಿಟ್ಟಿರಲ್ಲ. ಈ ಗಂಧರ್ವಸೇನ ಪಾಠ ಹೇಗಿದೆ, ಏನಾಯಿತು ನೋಡೋಣ. ಈಗ ಪಾಠಕ್ಕೆ ಬರೋಣ. ಒಂದು ದಿನ ಒಬ್ಬ ರಾಜ ಒಡ್ಡೋಲಗದಲ್ಲಿದ್ದಾಗ ಅವನ ಮಂತ್ರಿ ಗಟ್ಟಿಯಾಗಿ ಅಳುತ್ತಾ ಬಂದನು. ಅವನ ರೋದನಕ್ಕೆ ಕಾರಣವೇನೆಂದು ರಾಜ ಪ್ರಶ್ನಿಸಿದ. ಆಗ ರಾಜ ಅಂದರೆ ಅವನು ರಾಜ್ಯಸಭೆ ಮಾಡ್ತಾನೆ ಇರ್ತಾನೆ. ಅವನ ದರ್ಬಾರಿನಲ್ಲಿ ಎಲ್ಲರನ್ನೂ ಕೂರಿಸ್ಕೊಂಡು ಚರ್ಚೆ ಮಾಡ್ತಾ ಇರ್ತಾನೆ. ಹಾಗೆ ಒಡ್ಡೋಲಗ ಅಂದರೆ ಅದು ನಡೀತಾ ಇರುತ್ತೆ. ರಾಜ್ಯದ ಆಸ್ಥಾನದಲ್ಲಿ ಎಲ್ಲರೂ ಕೂತ್ಕೊಂಡು ಚರ್ಚೆ ಮಾಡ್ತಾ ಇರ್ತಾನೆ. ಆವಾಗ ಮಂತ್ರಿ ಬರ್ತಾನೆ. ಏನು ಗಟ್ಟಿಯಾಗಿ ಅಂದರೆ ಜೋರಾಗಿ ಹತ್ಕೊತ ಬರ್ತಾನೆ. ಆವಾಗ ರಾಜ ಕೇಳ್ತಾನೆ, ಅವನ ರಾ ರೋದನಕ್ಕೆ ಕಾರಣವೇನೆಂದು ರಾಜ ಪ್ರಶ್ನಿಸಿದ. ರೋದನ ಅಂದರೆ ಅಳು, ಅವನ ಅರಣ ಯಾಕೆ ಅಳ್ತಾ ಇದ್ದೀಯಾ ಅಂತ ಮಂತ್ರಿನ ರಾಜ ಕೇಳ್ತಾನೆ. ಮಂತ್ರಿಯು ಸಿಂಹಾಸನವನ್ನು ಚುಂಬಿಸಿ ಭೂಮಿಯನ್ನು ಮುಟ್ಟಿ ನಮಸ್ಕರಿಸಿ ತನ್ನ ನಾಲಿಗೆಯನ್ನು ಉದ್ದ ಮಾಡಿ, ಮಹಾರಾಜರೇ, ಗಂಧರ್ವಸೇನರು ತೀರಿಕೊಂಡರಂತೆ ಎಂದು ಉದ್ಗರಿಸುತ್ತಾ ಮೂರ್ಛೆ ಹೋದ. ಮಂತ್ರಿ ಏನು ಹೇಳ್ತಾನೆ ನೋಡಿ, ಅವನೇನಂತ ಸಿಂಹಾಸನ ಅಂದರೆ ರಾಜರ ಆಸ್ತ ರಾಜನ ಕೂತ್ಕೊಂಡಿರ್ತಕ್ಕಂಥ ಒಂದು ಆಸ ಆಸನ, ಅದಕ್ಕೆ ನಮಸ್ಕಾರ ಮಾಡಿಬಿಟ್ಟು ಮತ್ತೆ ಮುತ್ತನ್ನು ಕೊಟ್ಬಿಟ್ಟು ಭೂಮಿಗೆ ನಮಸ್ಕಾರ ಮಾಡಿ ಮತ್ತೆ ಏನೋ ಒಂದು ವಿಷಯ ಕೌತುಕವಾಗಿ ಹೇಳಬೇಕಾದ್ರೆ ನಾಗೆ ಉದ್ದ ಚಾಚಿ ಮಾತಾಡ್ತಲ್ಲ, ಆ ಥರ ಮಾತಾಡ್ತಾ ಏನು ಹೇಳ್ತಾನೆ, ಮಹಾರಾಜರೇ ಗಂಧರ್ವಸೇನರು ತೀರಿಕೊಂಡರಂತೆ ಅಂದರೆ ಗಂಧರ್ವಸೇನ ಸತ್ತೋದಂತೆ ಅಂತ ಹೇಳಿ ಹೇಳ್ತಾ ಹೇಳ್ತಾನೆ ಅವನು ಮೂರ್ಛೆ ಹೋಗ್ಬಿಡ್ತಾನೆ, ಅವನಿಗೆ ಪ್ರಜ್ಞೆ ಹೋಗ್ಬಿಡುತ್ತೆ. ರಾಜನು ಒಡ್ಡೋಲಗವನ್ನು ಅಲ್ಲಿಗೆ ಪರಿಸಿ ಸಮಾಪ್ತಿಗೊಳಿಸಿ ಕಣ್ಣೀರು ಸುರಿಸುತ್ತಾ ಗಂಧರ್ವಸೇನರ ಗಂಧರ್ವಸೇನರ ಆತ್ಮಶಾಂತಿಗಾಗಿ ನಾಲ್ಕು ದಿನಗಳ ರಾಜ್ಯಾದ್ಯಂತ ಎಲ್ಲರೂ ಶೋಕಾಚರಣೆ ಮಾಡಬೇಕೆಂದು ಆಜ್ಞಾಪಿಸಿದ. ಈ ವಿಷಯ ಕೇಳ್ಕೊಂಡ ತಕ್ಷಣ ಗಂಧರ್ವಸೇನ ಸತ್ತು ಹೋಗಿದ್ದಾನೆ, ಅವನಿಗೆ ಏನು ಮಾಡಬೇಕು, ಶೋಕಾಚರಣೆ ಆಚರಿಸಬೇಕು, ನಾಲ್ಕು ದಿನ ರಾಜ್ಯದ ಎಲ್ಲ ಕಡೆನೂ ಶೋಕಾಚರಣೆ ಮಾಡಬೇಕು, ಇದರಿಂದ ಗಂಧರ್ವಸೇನರ ಆತ್ಮಕ್ಕೆ ಶಾಂತಿ ಸಿಗುತ್ತೆ ಅಂತೇಳಿ ಆ ಒಡ್ಡೋಲಗವನ್ನು ಅಲ್ಲಿಗೆ ಮುಗಿಸ್ಬಿಡ್ತಾನೆ. ಮಂತ್ರಿಯ ಆರೈಕೆಗೆ ವೈದ್ಯರನ್ನು ಕರೆಸಿ ಉಪಚರಿಸುವಂತೆ ರಾಜಭಟರಿಗೆ ತಿಳಿಸಿ ಅಂತಃಪುರಕ್ಕೆ ಬಂದು ರಾಜ ಅಲ್ಲಿಯೂ ಆಗ ಅದರೆಲ್ಲ ಮಾಡಿಬಿಟ್ಟು ಅವನು ಆಜ್ಞಾಪಿಸ್ತಾನೆ, ನಾಲ್ಕು ದಿನ ಇಡೀ ರಾಜ್ಯದಾದ್ಯಂತ ಶೋಕಾಚರಣೆ ಮಾಡಬೇಕು ಅಂತೇಳಿ. ಮತ್ತು ಆ ಮಂತ್ರಿನ, ಮೂರ್ಛೆ ಹೋಗಿರ್ತಕ್ಕಂಥ ಮಂತ್ರಿನ ವೈದ್ಯರಿಗೆ ಹೇಳ್ತಾನೆ, ಇವ್ರನ್ನ ಏನಾಗಿದೆ ನೋಡಿಬಿಟ್ಟು ಅಂತೇಳಿ ಅವನಿಗೆ ಉಪಚರಿಸ್ರಿ ಅಂತೇಳಿ ತನ್ನ ಅಂತಃಪುರಕ್ಕೆ ಬರ್ತಾನೆ ರಾಜ. ಅಲ್ಲಿಯೂ ಕರುಳು ಕಿತ್ತು ಬರುವಂತೆ ಅಳತೊಡಗಿದ ರಾಜ ಅಯ್ಯೋ ಗಂಧರ್ವಸೇನ ಸತ್ತರಂತೆ ತಾನು ಹತ್ಕೊಂತಾನೆ ಬರ್ತಾನೆ ರಾಣಿಯ ಅಂತಃಪುರಕ್ಕೆ. ರಾಣಿಯರು ಅವನ ಶೋಕಕ್ಕೆ ಕಾರಣವನ್ನು ಕೇಳಿದರು. ಅದಕ್ಕೆ ಅವನು ಕೇಳ್ತಾರೆ, ರಾಣಿಯರೆಲ್ಲ ಅವರ ಹೆಂಡತಿಯರು ಯಾಕೆ ಅಳ್ತಾ ಇದ್ದೀರಾ ಅಂತ. ಗಂಧರ್ವಸೇನರು ತೀರಿಕೊಂಡರು ಎಂದು ರಾಜ ಗದ್ಗದ ಕಂಠದಿಂದ ಹೇಳಿದಾಗ ರಾಜನ ದುಃಖ ತಮ್ಮ ದುಃಖ ಎಂದು ಅವರು ಕೂಡ ಕರುಳು ಹಿಂಡುವಂತೆ ಎದೆ ಬಡಿದುಕೊಂಡು ಅಳಲಾರಂಭಿಸಿದರು. ರಾಜ ಕೇಳ್ತಾರೆ, ಯಾಕೆ ಅಳ್ತಾ ಇದ್ದೀರಾ ಅಂತ ಕೇಳಿದ ತಕ್ಷಣ ರಾಣಿಯರು ಗಂಧರ್ವಸೇನರು ಸತ್ತೋಗಿದ್ದಾರೆ ಅಂತ ಕೇಳಿ ಅವನು ತುಂಬ ದುಃಖಭರಿತನಾಗಿ ಹೇಳ್ತಾನೆ. ಅದನ್ನು ಕೇಳಿಬಿಟ್ಟು ರಾಜನ ದುಃಖ ತಮ್ಮ ದುಃಖ ಅಂದರೆ ತಮಗೂ ದುಃಖನೇ ಆಗಿದೆ ಅಂತ ಎಲ್ಲರೂ ಅಳಕ್ಕೆ ಶುರು ಮಾಡಿಬಿಡ್ತಾರೆ. ಅದನ್ನು ಕೇಳಿ ಇಡೀ ಅಂತಃಪುರ ದುಃಖ ಹಾಗೂ ಗೊಂದಲದಿಂದ ತುಂಬಿತು. ಇಡೀ ಅಂತಃಪುರ ಅಂದರೆ ಇಲ್ಲ ರಾ ರಾಣಿಯರ ಆಸ್ಥಾನ ಎಲ್ಲ ಎಲ್ಲರೂ ದುಃಖದಿಂದ ಕೂಡ್ಕೊಂಡ್ಬಿಡ್ತಾರೆ. ಗೊಂದಲ ಅಂದರೆ ಯಾರು ಸತ್ತಿದ್ದಾರೆ ಅಂತೇನೂ ಗೊತ್ತಿಲ್ಲ ಅವರಿಗೆ, ಒಟ್ಟು ಸತ್ತೋಗಿದ್ದಾರೆ ಗಂಧರ್ವಸೇನರು, ಅದಕ್ಕೆ ಅಳ್ತಾ ಇರ್ತಾರೆ. ರಾಣಿಯ ಸೇವಕಿಯೊಬ್ಬಳಿಗೆ ಈ ಎಲ್ಲ ಗೊಂದಲ ಏನೆಂದು ತಿಳಿಯಲಿಲ್ಲ. ಅವಳು, ಮಹಾರಾಣಿಯವರೇ, ಎಲ್ಲರೂ ಏಕೆ ಅಳುತ್ತಿದ್ದಾರೆ ಎಂದು ಕೇಳಿದಳು. ರಾಣಿಯರ ಹತ್ರ ಸೇವಕರು ಸೇವಕಿಯರು ಇರ್ತಾರಲ್ಲ, ಅದರಲ್ಲಿ ಒಬ್ಬ ಸೇವಕಿಗೆ ಯಾಕೆ ಹಿಂಗೆ ಅಳ್ತಾ ಇದ್ದಾರೆ, ಏನಕ್ಕೆ ಹಿಂಗೆ ಮಾಡ್ತಾ ಇದ್ದಾರೆ ಅಂತ ಅರ್ಥನೇ ಆಗೋದಿಲ್ಲ. ಅವಾಗ ರಾಣಿನ ಕೇಳ್ತಾಳೆ, ಮಹಾರಾಣಿ ಯಾಕೆ ಅಳ್ತಾ ಇದ್ದಾರೆ ಎಲ್ಲರೂ ಅಂತ. ರಾಣಿ ನಿಟ್ಟುಸಿರು ಬಿಟ್ಟು, ಪಾಪ ಗಂಧರ್ವಸೇನರು ತೀರಿಕೊಂಡರಂತೆ ಎಂದಳು. ಅವಾಗ ನಿಟ್ಟುಸಿರು ಅಂದರೆ ಇದು ದುಃಖದಿಂದ ಉಸಿರು ಬಿಟ್ಬಿಟ್ಟು ಗ ಪಾಪ ಗಂಧರ್ವಸೇನರು ಸತ್ತೋಗಿದ್ದಾರಂತೆ, ಅದಕ್ಕೆ ಅಳ್ತಾ ಇದ್ದೀವಿ ಎಲ್ಲರೂ ಅಂತ ಹೇಳ್ತಾಳೆ. ಸೇವಕಿ ಚುರುಕು ಬುದ್ಧಿಯವಳು, ಅವಳು ಆಲೋಚನೆ ಮಾಡಿದಳು, ಈ ನಮ್ಮ ಮಹಾರಾಜರಿಗೂ ಆ ಗಂಧರ್ವಸೇನರಿಗೂ ಏನು ಸಂಬಂಧ? ಆ ಸೇವಕಿ ಸ್ವಲ್ಪ ಬುದ್ಧಿವಂತೆ ಇರ್ತಾಳೆ, ಆಲೋಚನೆ ಮಾಡ್ತಾಳೆ, ಎಲ್ಲ ಇವರೆಲ್ಲ ಹೆಂಗೆ ಅಳ್ತಾ ಇದ್ದಾರೆ, ಈ ಗಂಧರ್ವಸೇನ ಯಾರು, ಇವರಿಗೂ ನಮ್ಮ ರಾಜರಿಗೂ ಏನು ಸಂಬಂಧ ಅಂತ ಅವಳು ಯೋಚನೆ ಮಾಡ್ತಾಳೆ ಎಂದು ಆತಂಕದಿಂದ ರಾಣಿಯ ಬಳಿ ಕೇಳಿದಳು. ಅವಾಗ ರಾಣಿ ಬಳಿ ಕೇಳ್ತಾಳೆ, ಯಾಕೆ ಇವನು ಏನು ಸಂಬಂಧ ಹಿಂಗೆ ಅಳ್ತಾ ಇದ್ದೀರಲ್ಲ, ಗಂಧರ್ವಸೇನರಿಗೂ ಮಹಾರಾಜರಿಗೂ ನಮ್ಮ ಆಸ್ಥಾನಕ್ಕೂ ಏನು ಸಂಬಂಧ ಅಂತ ಕೇಳ್ತಾಳೆ. ರಾಣಿ ಅದು ತನಗೆ ಗೊತ್ತಿಲ್ಲವೆಂದು ನುಡಿದು ರಾಜನ ಬಳಿ ಓಡಿ ಹೋಗಿ ಗಂಧರ್ವಸೇನರು ಯಾರು ಎಂದು ಕೇಳಿದಳು. ಅವಾಗ ರಾಣಿಗೆ ಅನ್ಸುತ್ತೆ, ಹೌದಲ್ಲ, ಗಂಧರ್ವಸೇನ ಯಾರು ಅಂತ ನಾವು ಕೇಳಲೇ ಇಲ್ಲ ಅಂತ. ಅವಳು ನನಗೂ ಗೊತ್ತಿಲ್ಲ ಅಂತೇಳಿ ಓಡ್ ಬಂದ್ಬಿಟ್ಟು ರಾಜನ ಹತ್ರ ಕೇಳ್ತಾಳೆ, ಗಂಧರ್ವಸೇನ ಯಾರು ಅಂತ. ರಾಜನಿಗೂ ಗೊತ್ತಿಲ್ಲ. ಆತ ಕಣ್ಕಂಡ್ಬಿಟ್ಟು ತಾನೆಂಥ ಮೂರ್ಖತನ ತನದ ಕೆಲಸ ಮಾಡಿದೆ ಅಂದುಕೊಂಡು ಕೂಡಲೇ ಆಸ್ಥಾನಕ್ಕೆ ತೆರಳಿದ. ಅವಳು ರಾಣಿ ಬಂದು ಕೇಳಿದ ತಕ್ಷಣ ಅವನಿಗೂ ಅನ್ಸುತ್ತೆ, ಅಯ್ಯೋ ನನ್ನ ಯಾರಂತಾನೆ ಕೇಳಲೇ ಇಲ್ಲ, ನಾನೆಂಥ ದಡ್ಡತನ ಕೆಲಸ ಮಾಡಿಬಿಟ್ನಲ್ಲ ಅಂತ ತಕ್ಷಣ ಮತ್ತೆ ಆಸ್ಥಾನಕ್ಕೆ ಬರ್ತಾನೆ, ಯಾರು ತಿಳ್ಕೊಳ್ಳೋಣ ಅಂತೇಳಿ. ಈಗಾಗಲೇ ವೈದ್ಯರ ಉಪಚಾರದಿಂದ ಸುಧಾರಿಸಿಕೊಂಡಿದ್ದ ಮಂತ್ರಿಯನ್ನು ಕರೆಸಿಕೊಂಡು, ಮಂತ್ರಿಗಳೇ, ಯಾರು ಈ ಗಂಧರ್ವಸೇನ ಎಂದು ಪ್ರಶ್ನಿಸಿದ. ಅಷ್ಟೊತ್ತಿಗೆ ಮಂತ್ರಿಗೆ ಎಚ್ಚರ ಆಗಿರುತ್ತೆ, ಎಲ್ಲ ವೈದ್ಯರು ಉಪಚಾರ ಮಾಡಿರ್ತಾರೆ. ಅವನು ಮತ್ತೆ ಮಾರ್ ನಾರ್ಮಲ್ ಅಂದರೆ ಸಾಮಾನ್ಯ ಸ್ಥಿತಿಗೆ ಬಂದಿರ್ತಾನೆ. ಆವಾಗ ಮಂತ್ರಿನ ಬಂದು ರಾಜ ಕೇಳ್ತಾನೆ, ಗಂಧರ್ವಸೇನ ಯಾರು ಅಂತ. ಮಹಾರಾಜರೇ, ದಯವಿಟ್ಟು ಕ್ಷಮಿಸಿ, ಗಂಧರ್ವಸೇನರು ಯಾರೆಂದು ನನಗೂ ತಿಳಿದಿಲ್ಲ. ಅದಕ್ಕೆ ಅವನು ಹೇಳ್ತಾನೆ, ಮಂತ್ರಿ, ನನ್ನನ್ನು ಕ್ಷಮಿಸ್ಬಿಡಿ, ನನಗೂ ಗಂಧರ್ವಸೇನ ಯಾರು ಅಂತ ಗೊತ್ತಿಲ್ಲ. ಆದರೆ ಪಡೆಯ ಮುಖ್ಯಸ್ಥನು ಗಂಧರ್ವಸೇನ ತೀರಿಕೊಂಡರೆಂದು ಗಟ್ಟಿಯಾಗಿ ಗಂಟಲು ಹರಿಯುವಂತೆ ಕೂಗುತ್ತಾ ಅಳುತ್ತಿರುವುದನ್ನು ಕಂಡು ನಾನು ಅತ್ತೆ.
ಅಂದರೆ ಸೈನ್ಯದ ಪಡೆಯ ಮುಖ್ಯಸ್ಥ ಅವನು ಗಂಧರ್ವಸೇನ ಅತ್ತ ಅಂತ ಹೇಳ್ಬಿಟ್ಟು ಅವನು ಅಳ್ತಾ ಇದ್ದ, ಜೋರಾಗಿ ಗಟ್ಟಿಯಾಗಿ ಹತ್ಕೊಂತ ಗಂಟಲು ಕಿರ್ಚ್ಕೊಂತ ಅಳ್ತಾ ಇದ್ದ. ಅದಕ್ಕೆ ಅವನು ಅಳುಕೊಂಡ್ಬಿಟ್ಟು ನಾನು ಅತ್ತೆ ಅಂತ ಹೇಳ್ತಾನೆ. ರಾಜನ ಕೋಪ ನೆತ್ತಿಗೇರಿತು. ನೀನೊಬ್ಬ ಮೂರ್ಖ, ಕೂಡಲೇ ಹೋಗಿ ಗಂಧರ್ವಸೇನ ಯಾರೆಂದು ಪತ್ತೆ ಮಾಡಿಕೊಂಡು ಬಾ ಎಂದ. ಇದನ್ನು ಕೇಳಿ ರಾಜನಿಗೆ ತುಂಬ ಕೋಪನೇ ಬಂದ್ಬಿಡ್ತಾ, ನೀನೆಂಥ ಶತಮೂರ್ಖ ಇದೆಯಾ, ಹೋಗ್ಬಿಟ್ಟು ಅದು ಯಾರು ಅಂತ ಕೇಳ್ಕೊಂಡು ಬಾ ಹೋಗು ಅಂತೇಳಿ ಕಳಿಸ್ತಾನೆ. ಮಂತ್ರಿ ರಾಜನಿಗೆ ವಂದಿಸಿ ಕೇಳಿದ ಕಿವಿ ಊರಿಗೆ ಮಾರಿ ತಂದಿತು ಅಂದುಕೊಂಡು ಅಲ್ಲಿಂದ ಕಾಲಿಗೆ ಬುದ್ಧಿ ಹೇಳಿದ. ಅವ್ರ ಮಾತು ಕೇಳ್ಬಿಟ್ಟು ಏನೋ ಕೇಳಿಸ್ಕೊಂಡೆ, ಅದನ್ನು ಹೇಳಿದ್ದಕ್ಕೆ ಮಾರಿ ಅಂದರೆ ಎಲ್ಲರಿಗೂ ಸಂಕಷ್ಟ ತಂದ್ಬಿಡ್ತಲ್ಲ, ಊರಿಗೆ ಏನೋ ಸಂಕಷ್ಟ ತಂತು ಅಂತ ನಾಣ್ಣುಡಿ ಹೇಳ್ಕೊತಾ ಅಲ್ಲಿಂದ ಹೋಗ್ತಾನೆ. ಪಡೆಯ ಮುಖ್ಯಸ್ಥನನ್ನು ಕಂಡು ಗಂಧರ್ವ ಸೇನರು ಯಾರು ಎಂದು ಪ್ರಶ್ನಿಸಿದ. ಅವಾಗ ಅವನು ಯಾರ ಹತ್ರ ಬರ್ತಾನೆ, ಯಾರಿಂದ ಆ ವಿಷಯ ತಿಳ್ಕೊಂಡಿರ್ತಾನೋ ಅವನ ಹತ್ರ, ಪಡೆಯ ಮುಖ್ಯಸ್ಥನ ಹತ್ರ ಬಂದು ಯಾರು ಈ ಗಂಧರ್ವ ಸೇನ ಅಂತ ಕೇಳ್ತಾನೆ. ಅದಕ್ಕೆ ಅವನು ಏನು ಹೇಳ್ತಾನೆ ನೋಡಿ, ಸ್ವಾಮಿ, ಅವರು ಯಾರು ಏನಾಗಿದ್ದರು ಎಂದು ನನಗೆ ತಿಳಿಯದು, ಆದರೆ ಅವರು ತೀರಿಕೊಂಡರೆಂದು ಸ್ವತಃ ನನ್ನ ಹೆಂಡತಿಯೇ ಅಳುತ್ತಿದ್ದಳು. ಈ ಸುದ್ದಿಯನ್ನು ನಿಮಗೆ ಹೇಳಬೇಕೆನಿಸಿತು, ಬಂದು ಹೇಳಿದೆ ಎಂದನು. ಅದಕ್ಕೆ ಅವನು ಹೇಳ್ತಾನೆ, ಆ ಪಡೆಯ ಮುಖ್ಯಸ್ಥ, ಇಲ್ಲ ನನಗೂ ಗೊತ್ತಿಲ್ಲ, ನನ್ನ ಹೆಂಡತಿ ಅಳ್ತಾ ಇದ್ಲು, ಗಂಧರ್ವಸೇನ ತೀರ್ಕೊಂಡ ಅಂತ, ಅದಕ್ಕೆ ನಿಮಗೆ ಹೇಳಬೇಕು ಅನ್ನಿಸ್ತು, ಅದಕ್ಕೆ ನಾನು ಹೇಳಿದೆ ಅಂತ ಹೇಳ್ತಾನೆ. ಅದಕ್ಕೆ ಮಂತ್ರಿ ಮಂತ್ರಿ ತಲೆಯ ಮೇಲೆ ಕೈ ಹೊತ್ತು ಕುಳಿತ, ಇರಲಿ, ಇವನ ಹೆಂಡತಿಯನ್ನು ವಿಚಾರಿಸೋಣ ಎಂದು ಇಬ್ಬರು ಆತನ ಮನೆಗೆ ಹೋಗಿ, ಯಾರಮ್ಮ ಈ ಗಂಧರ್ವಸೇನ ಎಂದು ಕೇಳಿದರು. ಅವನಿಗೂ ಗೊತ್ತಿಲ್ಲ ಪಡೆಯ ಮುಖ್ಯಸ್ಥನಿಗೆ. ಮಂತ್ರಿ ಇದನ್ನೆಲ್ಲ ಕೇಳಿಬಿಟ್ಟು ತಲೆ ಮೇಲೆ ಕೈ ಹೊತ್ಕೊಂಡು ಕೂತ್ಕೊಂಡ್ಬಿಡ್ತಾನೆ. ನಾನೆಂತ ಕೆಲಸ ಮಾಡಿದೆ, ಇವನ್ ಮಾತು ನಂಬ್ಕೊಂಡು ಹೋಗಿ ಅಲ್ಲಿ ಹೇಳ್ದೆ, ಇಷ್ಟೆಲ್ಲ ರಾದ್ಧಾಂತಕ್ಕೆ ಕಾರಣ ಆಯ್ತಲ್ಲ, ನಿಜ ಏನಂತ ತಿಳ್ಕೊಳ್ಳೋಣ ಅಂತೇಳಿ ಮತ್ತೆ ಅವ್ರ ಹೆಂಡತಿ ಹತ್ರ ಹೋಗಿ ಯಾರು ಈ ಗಂಧರ್ವಸೇನ ಅಂತ ಕೇಳ್ತಾರೆ. ಅವಳು, ಸ್ವಾಮಿ, ಗಂಧರ್ವಸೇನರ ಪರಿಚಯ ನನಗಿಲ್ಲ. ಈ ದಿವಸ ಬೆಳಗ್ಗೆ ಸ್ನಾನ ಮಾಡಲಿಕ್ಕೆ ಕೆರೆಗೆ ಹೋಗಿದ್ದೆ. ಅಲ್ಲಿ ಮಡಿವಾಳ್ತಿ ತನ್ನ ಗಂಧರ್ವಸೇನ ಸತ್ತಿದ್ದಾನೆಂದು ಬಾಯಿ ಬಡಿದುಕೊಂಡು ಒಂದೇ ಸಮನೆ ಅಳುತ್ತಿದ್ದಳು. ಅದನ್ನು ನೋಡಿ ನಾನು ಅತ್ತೆ ಗಂಡನ ಬಳಿ ಹೇಳಿದೆ ಎಂದಳು. ಅದಕ್ಕೆ ಅವಳೇನು ಹೇಳ್ತಾಳೆ, ಈ ಗಂಧರ್ವಸೇನ ಯಾರು ನನಗೇನು ಗೊತ್ತೇ ಇಲ್ಲ, ಆದರೆ ನಾನು ಬೆಳಿಗ್ಗೆ ಸ್ನಾನ ಮಾಡೋಕ್ಕಂತ ಕೆರೆಗೆ ಹೋಗಿದ್ದೆ, ಅಲ್ಲಿ ಮಡಿವಾಳ್ತಿ ಅಂದರೆ ಬಟ್ಟೆನ ಶುಭ್ರ ಮಾಡ್ತಿರ್ತಾರಲ್ಲ ಅಗಸರು, ಅವಳು ಗಂಧರ್ವಸೇನ ಸತ್ತಿದ್ದಾನೆ ಅಂತ ಬಾಯಿ ಬಡ್ಕೊಂಡು ಅಳ್ತಾ ಇದ್ಲು. ಆ ಆ ಅಳು ನೋಡಿಬಿಟ್ಟು ನನಗೂ ಅಳು ಬಂತು, ಅದಕ್ಕೆ ನಾನು ಬಂದು ಗಂಡನ ಹತ್ರ ಹೇಳಿದೆ ಅಂತ ಹೇಳ್ತಾಳೆ. ಮಂತ್ರಿಗೆ ತಲೆ ಸುತ್ತುವಂತಾಯಿತು. ಈ ಗಂಧರ್ವಸೇನ ಯಾರು? ತಲೆ ಚಚ್ಚಿಕೊಂಡ. ಇವಾಗೂ ಸಹ ಗೊತ್ತಾಗಲಿಲ್ಲ ಯಾರು ಗಂಧರ್ವಸೇನ ಅಂತ. ಅವನಿಗೆ ತಲೆನೇ ಕೆಟ್ಟೋಗುತ್ತೆ, ತಲೆ ಚಚ್ಕೊಂತಾನೆ, ಹೆಂಗಾರು ಮಾಡಿ ತಿಳ್ಕೊಬೇಕು ಅಂತ. ಏನೇ ಆಗಲಿ ಎಂದುಕೊಂಡು ಅವರೆಲ್ಲರೂ ಆ ಮಡಿವಾಳ್ತಿಯ ಮನೆಗೆ ಹೋಗಿ ಗಂಧರ್ವಸೇನ ಯಾರು ಎಂದು ಕೇಳಿದರು. ಇವಾಗ ಮಡಿವಾಳ್ತಿ ಹೇಳಿದ್ದಕ್ಕೆ ಈ ಪಡೆಯ ಮುಖ್ಯಸ್ಥನ ಹೆಂಡತಿ ಗೊತ್ತಾಗಿತ್ತು, ಅದಕ್ಕೆ ಮಡಿವಾಳ್ತಿ ಮನೆಗೆ ಹೋಗ್ತಾರೆ. ಆಕೆ ಹೋಗಿ ಕೇಳ್ತಾರೆ, ಯಾರು ಗಂಧರ್ವಸೇನ ಅಂತ. ಅವಳು ದುಃಖಿಸತೊಡಗಿದಳು. ಕೇಳಿದ ತಕ್ಷಣ ಅವಳಿಗೆ ತುಂಬ ದುಃಖನೇ ಬಂದ್ಬಿಡುತ್ತೆ. ಸ್ವಾಮಿ, ನನಗೆ ಅದೃಷ್ಟವಿಲ್ಲ, ಈಗಲೂ ನನ್ನ ಹೃದಯ ಅವನಿಗಾಗಿ ಮಿಡಿಯುತ್ತಿದೆ. ಗಂಧರ್ವಸೇನ ನನ್ನ ಪ್ರೀತಿಯ ಕತ್ತೆ, ನನ್ನ ಮಗನಿಗಿಂತಲೂ ಹೆಚ್ಚಾಗಿ ಅವನನ್ನು ಮುದ್ದಿನಿಂದ ಬೆಳೆಸಿದ್ದೆ. ನಮ್ಮ ಎಲ್ಲ ವ್ಯವಹಾರಗಳನ್ನು ನೋಡಿಕೊಳ್ಳುತ್ತಿದ್ದ ಸ್ವಾಮಿ ನಿನ್ನೆ ರಾತ್ರಿ ಕಣ್ಣು ಮುಚ್ಕೊಂಡ್ಬಿಟ್ಟ, ನನ್ನ ಹೊಟ್ಟೆ ಮೇಲೆ ಕಲ್ಲು ಹಾಕ್ಬಿಟ್ಟ ಎಂದು ಬೊಬ್ಬಿಟ್ಟು ಅತ್ತಳು. ಈಗ ಮಂತ್ರಿ ಮತ್ತೆ ಅವನು ಪಡೆಯ ಮುಖ್ಯಸ್ಥ ಹೋಗಿ ಕೇಳಿದಾಗ ಅವಳೇನು ಹೇಳ್ತಾಳೆ, ಯಾರನ್ನು ಕೇಳ್ತಾರೆ? ಮಡಿವಾಳ್ತಿ ಮನೆಗೆ ಹೋಗಿ ಕೇಳ್ತಾರೆ. ಅವಾಗ ಹೇಳ್ತಾರೆ, ಸ್ವಾಮಿ ಅವಳು ತುಂಬ ಹತ್ಕೊಂತಾನೆ ಹೇಳ್ತಾನೆ, ನನಗೆ ಅದೃಷ್ಟನೇ ಇಲ್ಲ ಅವನು ಉಳಿಸ್ಕೊಳ್ಳೋಕ್ಕೆ, ನನಗೆ ಅವನ ಹೃದಯ ಮಿಡಿತಾ ಇದೆ ಅವನಿಗಾಗಿ, ಅದು ನನ್ನ ಪ್ರೀತಿಯ ಕತ್ತೆ, ನಾನು ನನ್ನ ಮಗನಿಗಿಂತ ಹೆಚ್ಚಾಗಿ ಬೆಳೆಸಿದ್ದೆ, ನನ್ನ ಎಲ್ಲ ಕೆಲಸಗಳಲ್ಲಿ ಅವನು ಸಹಾಯಕನಾಗಿದ್ದ, ರಾತ್ರಿ ಕಣ್ಮುಚ್ಕೊಂಡ್ಬಿಟ್ಟ, ಬೆಳಿಗ್ಗೆ ಎದ್ದೇಳಲೇ ಇಲ್ಲ, ನನ್ನ ಹೊಟ್ಟೆಗೆ ಕಲ್ಲು ಹಾಕ್ಬಿಟ್ಟ. ಅಂದರೆ ಅಗಸರು ಕ ಅದ್ರ ಮೇಲೆ ಎಲ್ಲ ಬಟ್ಟೆ ತೊಗೊಂಡೋಗಿ ಶುಭ್ರ ಮಾಡಿ ಅದರಿಂದನೇ ದುಡಿಮೆ ಆಗಿರುತ್ತೆ, ಅದಕ್ಕೆ ನನಗೆ ಹೊಟ್ಟೆ ಕಲ್ಲು ಹಾಕ್ಬಿಟ್ಟ ಅಂತ ಹೇಳ್ತಾಳೆ. ಇದನ್ನು ಕೇಳಿದ ಮಂತ್ರಿ ಮಂತ್ರಿ ಮುಖ್ಯಸ್ಥ ಅವನ ಹೆಂಡತಿ ಒಬ್ಬರ ಮುಖವನ್ನು ಒಬ್ಬರು ನೋಡಿಕೊಂಡು ಅಲ್ಲಿಂದ ಕಂಬಿ ಕಿತ್ತರು. ಅವಾಗ ಅವರೆಲ್ಲ ಒಬ್ಬರ ಮುಖ ಒಬ್ಬರು ನೋಡ್ಕೊತಾರೆ, ಅಯ್ಯೋ ಎಂಥ ಕೆಲಸ ಆಯ್ತಲ್ಲ, ನಾವೇನು ತಿಳ್ಕೊಂಡೆ ಎಂಥ ಕೆಲಸ ಮಾಡ್ಕೊಂಡ್ಬಿಟ್ವಿ ಅಂತ ಅಂದ್ಕೊಂಡು ಒಬ್ಬರ ಮುಖ ನೋಡಿಕೊಂಡು ಅಲ್ಲಿಂದ ಕಂಬಿ ಕಿತ್ತರು. ಅಂದರೆ ಅಲ್ಲಿಂದ ವಾಪಸ್ ಹೋಗ್ತಾರೆ. ಮಂತ್ರಿ ಅರಮನೆಗೆ ಬಂದು ರಾಜನ ಕಾಲಿಗೆ ಬಿದ್ದು ನಿಜಾಂಶವನ್ನು ಹೇಳಿದ. ಮಂತ್ರಿ ಅರಮನೆಗೆ ಬರ್ತಾನೆ, ಬಂದು ನನಗೆ ಕ್ಷಮಿಸ್ಬೇಕು ಅಂತೇಳಿ ಮಹಾರಾಜರ ಕಾಲಿಗೆ ಬಿದ್ದು ನಿಜಾಂಶ ಅಂದರೆ ಏನು, ಯಾರು ಕತ್ತೆ ಅನ್ನೋದನ್ನು, ಯಾರು ಅವನು ಅಂತೇಳ್ಬಿಟ್ಟು, ಗಂಧರ್ವಸೇನ ಯಾರು ಅಂದರೆ ಕತ್ತೆ ಅಂತ ಅಂದ್ಕೊಂಡು ಹೇಳ್ತಾನೆ. ಗಂಧರ್ವಸೇನರು ಸತ್ತರೆಂದು ನಾವೆಲ್ಲ ಶೋಕಿಸ್ತೀವೆಲ್ಲ, ಅದು ಬೇರೆ ಯಾರು ಅಲ್ಲ, ಮಡಿವಾಳ್ತಿಯ ಪ್ರೀತಿಯ ಕತ್ತೆ ಎಂದು ಹೇಳಿದ. ಅವಾಗ ಹೇಳ್ತಾನೆ, ಗಂಧರ್ವಸೇನ ಸತ್ತ ಅಂತ ನಾವೆಲ್ಲ ದುಃಖ ಪಟ್ವಿ, ಆದರೆ ಅದು ಯಾರು ಅಲ್ಲ, ಮಡಿವಾಳ್ತಿಯ ಅಂದರೆ ಅಗಸ ಅಗಸಗಿತ್ತಿಯ ಪ್ರೀತಿಯ ಕತ್ತೆ ಅಂತ ಹೇಳ್ತಾನೆ. ರಾಜ ಅವನಿಗೆ ಹಿಗ್ಗ ಮುಗ್ಗ ಬೈದನು, ಆದರೆ ಶಿಕ್ಷಿಸದೆ ಬಿಟ್ಟು ಬಿಟ್ಟ. ರಾಜ ಅವನಿಗೆ ತುಂಬ ಬೈತಾನೆ, ಶಿಕ್ಷಿಸಲ್ಲ, ಯಾಕಂದರೆ ತಾನೂ ಸಹ ಅದೇ ತಪ್ಪು ಮಾಡಿರ್ತಾನೆ, ಏನು ಅಂತ ವಿಚಾರಿಸಿರಲ್ಲ, ಹಂಗೆ ಹತ್ಕಂತ ಹೋಗಿ ಇಡೀ ಅಂತಃಪುರನೇ ದುಃಖದಲ್ಲಿ ಹೇಳುತ್ತೆ, ಎಲ್ಲ ನಾಲ್ಕು ದಿನ ಶೋಕಾಚರಣೆಗೂ ಹೇಳ್ಬಿಟ್ಟಿರ್ತಾನೆ, ಅದಕ್ಕೆ ಅವನಿಗೇನು ಶಿಕ್ಷೆ ಕೊಡಲ್ಲ. ಈ ಸುದ್ದಿ ಅಂತಃಪುರದ ರಾಣಿಯರ ಕಿವಿಗೂ ಮುಟ್ಟಿತು. ಯಾರು ಅಂತ ಗೊತ್ತಾಗ್ಬಿಡ್ತು, ಗಂಧರ್ವಸೇನ ಕತ್ತೆ ಅಂಥೇಳಿ ರಾಣಿಯರಿಗೂ ಗೊತ್ತಾಗುತ್ತೆ. ಒಂದು ಕುರಿ ಹಳ್ಳಕ್ಕೆ ಬಿದ್ದರೆ ಎಲ್ಲ ಬಿದ್ದವು ಎನ್ನುವಂತೆ ರಾಜ ಮತ್ತು ಅವನ ಆಸ್ಥಾನಿಕರ ಮೂರ್ಖತನಕ್ಕಾಗಿ ರಾಣಿಯರು ತಮ್ಮ ಪಕ್ಕೆಲುಬುಗಳು ನೋಯುವವರೆಗೂ ನಗುತ್ತಲೇ ಇದ್ದರು. ಅದಕ್ಕೆ ಒಂದು ಕ ಒಂದು ಕುರಿ ಹಳ್ಳಕ್ಕೆ ಬಿತ್ತು ಅಂದರೆ ಹಿಂದೆ ಅದು ಒಂದು ಬಿದ್ದಂಗೆ ಒಬ್ರು ಹೇಳಿದರು ಅಂತ ಎಲ್ಲರೂ ಅದನ್ನೇ ನಂಬ್ಕೊಂಡು ಎಷ್ಟೆಲ್ಲ ಅವಾಂತರಕ್ಕೆ ರೋದನಕ್ಕೆ ಕಾರಣ ಆಯಿತು ಅಂತ ಅವರು ರಾಣಿಯರೆಲ್ಲ ತುಂಬ ನಗ್ತಾರೆ. ಅಂದರೆ ಪಕ್ಕೆಲುಬು ನೋವಂಗೆ ತುಂಬ ನಗ್ತಾನೆ ಇರ್ತಾರೆ. ಅದಕ್ಕೆ ನಾವೇನಂತ ತಿಳ್ಕೊಬೇಕು, ಇದರ ಯಾರಾದರೂ ಏನಾದರೂ ಮಾಡ್ತಾಯಿದ್ರೆ ಸ್ಪಷ್ಟವಾಗಿ ಮಾತಾಡಬೇಕು. ನಾವು ಕೇಳಿಸ್ಕೊಂಡವರು ಅದು ಏನು ಹೇಳಿದಾರೋ ಅದನ್ನು ಕರೆಕ್ಟಾಗಿ ಕೇಳಿಸ್ಕೊಂಡು ಹಂಗೆ ಅರ್ಥೈಸ್ಕೋಬೇಕು. ಅರ್ಥ ಆಗಿಲ್ಲ ಅಂದರೆ ಮತ್ತೆ ಕೇಳಿಕೊಂಡು ಅದರ ನಿಜಾಂಶ ತಿಳ್ಕೊಬೇಕು ಅನ್ನೋದು ಈ ಪಾಠದಿಂದ ನಾವು ತಿಳ್ಕೊಬೇಕು.